ನಮಸ್ಕಾರ. ಏಷ್ಯಾಕಪ್ ಗೆದ್ದು ಭಾರತಕ್ಕೆ ಬಂದಿಳಿದ ತಕ್ಷಣ ಟೀಂ ಇಂಡಿಯಾಗೆ ಸಿಕ್ಕವು 3 ದೊಡ್ಡ ಗುಡ್ ನ್ಯೂಸ್. ಟ್ರೋಫಿ ಬದಲು ಹರಿಯಿತು ಹಣದ ಹೊಳೆ. ಟೀಂ ಇಂಡಿಯಾಗೆ ಸಿಕ್ಕ ಮತ್ತೊಬ್ಬ ವಿರಾಟ್ ಕೊಹ್ಲಿ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಏಷ್ಯಾಕಪ್ ಗೆದ್ದ ಬಳಿಕ ಭಾರತಕ್ಕೆ ಬಂದ ತಕ್ಷಣ ಟೀಂ ಇಂಡಿಯಾಗೆ ಸಿಕ್ಕಿರುವ ಆ 3 ದೊಡ್ಡ ಸಿಹಿ ಸುದ್ದಿಗಳಾದರೂ ಯಾವುವು? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, Suryakumar Yadav ನಾಯಕತ್ವದ ಮೆನ್ ಇನ್ ಬ್ಲೂ ಪಡೆ ಏಷ್ಯಾ ಕಪ್ನಲ್ಲಿ ತಾನೆಂತಹ ಚಕ್ರಾಧಿಪತಿ ತಂಡ ಎನ್ನುವುದನ್ನು ಮತ್ತೊಮ್ಮೆ ಪ್ರೂವ್ ಮಾಡಿದೆ ಸ್ನೇಹಿತರೆ. ದುಬೈನಲ್ಲಿ ನಡೆದ 2025ರ ಏಷ್ಯಾ ಕಪ್ ಟೂರ್ನಿಯಲ್ಲಿ ಮೆನ್ ಇನ್ ಬ್ಲೂ ಪಡೆ ಸೋಲಿಲ್ಲದ ಸರ್ದಾರನ ಎನ್ನುವ ಹಾಗೆ ಫೈನಲ್ ಪಂದ್ಯದಲ್ಲಿಯೂ ಪ್ರಚಂಡ ಪ್ರದರ್ಶನ ನೀಡಿ ಪಾಕ್ ತಂಡವನ್ನ ಬಗ್ಗು ಬಡಿದು ದಾಖಲೆಯ 9ನೇ ಬಾರಿ ಮೆನ್ ಇನ್ ಬ್ಲೂ ಪಡೆ ಚಾಂಪಿಯನ್ ಆಗಿದೆ ಸ್ನೇಹಿತರೆ. ಲೀಗ್ ಸುತ್ತಿನಲ್ಲಿ 3 ಪಂದ್ಯಗಳಲ್ಲಿ ಗೆಲುವು ದಾಖಲಿಸಿದ್ದ ಟೀಂ ಇಂಡಿಯಾ ಸೂಪರ್ 4 ಹಂತದಲ್ಲಿಯೂ 3ರಲ್ಲಿಯೂ ಗೆಲುವು ದಾಖಲಿಸಿ ಫೈನಲ್ಗೆ ಎಂಟ್ರಿ ನೀಡಿತ್ತು. ಭರ್ಜರಿ ಪ್ರದರ್ಶನ ನೀಡಿ ಫೈನಲ್ ಪಂದ್ಯದಲ್ಲಿಯೂ ಪಾಕ್ ವಿರುದ್ಧ 5 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಭಾರತ ಫೈನಲ್ ಪಂದ್ಯವನ್ನು ಗೆದ್ದಿತು. ಆದಾಗ್ಯೂ ಕೆಲ ರಾಜಕೀಯ ಘಟನೆಗಳ ಕಾರಣದಿಂದಾಗಿ ಭಾರತದ ಕೈ ಟ್ರೋಫಿ ಸೇರಲಿಲ್ಲ ಸ್ನೇಹಿತರೆ. ಇದರೆಲ್ಲದರ ನಡುವೆ ಇದೀಗ ಟೀಂ ಇಂಡಿಯಾ ಏಷ್ಯಾ ಕಪ್ನ ಫೈನಲ್ ಪಂದ್ಯವನ್ನ ಗೆದ್ದುಕೊಂಡು ತವರು ನೆಲಕ್ಕೆ ಕಾಲಿಟ್ಟಿದೆ. ಭಾರತಕ್ಕೆ ಬಂದಿಳಿದ ತಕ್ಷಣ ಟೀಂ ಇಂಡಿಯಾ ಆಟಗಾರರಿಗೆ BCCI ಕಡೆಯಿಂದ ಭವ್ಯ ಸ್ವಾಗತವೂ ಕೂಡ ಸಿಕ್ಕಿದೆ ಸ್ನೇಹಿತರೆ. ಇದಲ್ಲದೆ ಅಭಿಮಾನಿಗಳು ಭಾರಿ ಹರ್ಷೋದ್ಗಾರದಿಂದ ಅವರನ್ನ welcome ಮಾಡಿಕೊಂಡಿದ್ದಾರೆ. ಏಷ್ಯಾಕಪ್ ಗೆದ್ದ ಬಳಿಕ ಭಾರತಕ್ಕೆ ಬಂದ ತಕ್ಷಣ ಟೀಂ ಇಂಡಿಯಾಗೆ 3 ದೊಡ್ಡ ಗುಡ್ ನ್ಯೂಸ್ಗಳು ಸಿಕ್ಕಿವೆ. ಹಾಗಾದ್ರೆ ಆ 3 ಒಳ್ಳೆಯ ಸುದ್ದಿ ಯಾವುವು ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೇ ಗುಡ್ ನ್ಯೂಸ್ ಬಂದ್ಬಿಟ್ಟು BCCI ಪ್ರತಿಯೋರ್ವ ಆಟಗಾರನಿಗೂ ಕೂಡ 5 ಕೋಟಿಯ ವೈಯಕ್ತಿಕ ಬಹುಮಾನದ ಮೊತ್ತವನ್ನ ಘೋಷಿಸಿದೆ ಸ್ನೇಹಿತರೆ. ಏಷ್ಯಾ ಕಪ್ ನಲ್ಲಿ ಆಡಿದ 15 ಆಟಗಾರರಿಗೂ ಕೂಡ BCCI ಭರ್ಜರಿ ಆಫರ್ ನೀಡಿದ್ದು, ಪ್ರತಿಯೋರ್ವ ಆಟಗಾರನಿಗೂ ವೈಯಕ್ತಿಕ ಬಹುಮಾನದ ಮೊತ್ತ ನೀಡಿದ್ದು 5 ಕೋಟಿಗಳ ಬಹುಮಾನದ ಮೊತ್ತವನ್ನ BCCI ನೀಡಿದೆ ಅಂತ ಹೇಳಬಹುದು. ಇನ್ನು ಭಾರತಕ್ಕೆ ಸಿಕ್ಕಿರುವ ಎರಡನೇ ಒಳ್ಳೆಯ ಸುದ್ದಿ ಬಂದ್ಬಿಟ್ಟು ಅದು ಟೀಂ ಇಂಡಿಯಾಗೆ ಮತ್ತೊಬ್ಬ ವಿರಾಟ್ ಕೊಹ್ಲಿ ಸಿಕ್ಕಿದ್ದಾರೆ. ಹೌದು, ನಾವು ಮಾತಾಡ್ತಿರುವ ಆಟಗಾರ ಬೇರೆ ಯಾರೂ ಅಲ್ಲ, ಅವರೇ Tilak Varma. Tilak Varma ಭಾರತ ಹಾಗೂ ಪಾಕ್ ನಡುವಿನ ಏಷ್ಯಾ ಕಪ್ನ ಫೈನಲ್ ಪಂದ್ಯದಲ್ಲಿ ಮೆಚ್ಯೂರ್ಡ್ ಇನ್ನಿಂಗ್ಸ್ ಆಡಿದ್ದಾರೆ. ಆ ಕಠಿಣ ಸಂದರ್ಭದಲ್ಲಿಯೂ ಅವರು ಗೇಮ್ ರೀಡ್ ಮಾಡಿದ ಪರಿ ಅತ್ಯದ್ಭುತವಾಗಿತ್ತು. ಕೊಹ್ಲಿ ಹಾಗೆ ಚೇಸ್ ಮಾಡುತ್ತಾ ಆ ಪಂದ್ಯವನ್ನ ಫಿನಿಶ್ ಮಾಡಿಕೊಟ್ರು ಅದು ಟೀಂ ಇಂಡಿಯಾಗೆ. ಹೀಗಾಗಿ Tilak Varma ಭಾರತ ತಂಡದ ಮತ್ತೊಬ್ಬ ಕಿಂಗ್ ಕೊಹ್ಲಿ ಆಗಲಿದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಈ ಕುರಿತು ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ. ಇನ್ನು ಭಾರತಕ್ಕೆ ಸಿಕ್ಕಿರುವ ಮೂರನೇ ಮತ್ತು ಕೊನೆಯ ಗುಡ್ ನ್ಯೂಸ್ ಬಂದ್ಬಿಟ್ಟು ಅದು Abhishek Sharma. ಹೌದು, ಟೀಂ ಇಂಡಿಯಾದ ಈ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಫೈನಲ್ ಪಂದ್ಯವೊಂದನ್ನ ಬಿಟ್ಟರೆ ಉಳಿದ ಎಲ್ಲ ಮ್ಯಾಚ್ಗಳಲ್ಲಿಯೂ ಕೂಡ ಅದ್ಭುತ ಪ್ರದರ್ಶನದೊಂದಿಗೆ Abhishek Sharma ಎಲ್ಲರ ಗಮನ ಸೆಳೆದಿದ್ದಾರೆ. ಇದೀಗ ಅಭಿಷೇಕ್ ಶರ್ಮಾರವರ ಈ ಫಾರ್ಮ್ ಮುಂಬರುವ T20 ವಿಶ್ವಕಪ್ನಲ್ಲಿಯೂ ಇದೇ ರೀತಿಯಾಗಿದ್ದು ಟೀಂ ಇಂಡಿಯಾಗೆ ಮತ್ತೊಂದು ವಿಶ್ವಕಪ್ ತಂದು ಕೊಡಲಿ ಎನ್ನುವುದು ನಮ್ಮ ಆಶಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.